10 ವರ್ಷಗಳ ನಂತರ ಎಂಥ ನಾಯಕರಿಗೂ ಕೂಡ ಆಡಳಿತ ವಿರೋಧಿ ಅಲೆ ಬರ್ತದೆ. ಆದ್ರೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಆಡಳಿತ ಪರವಾದಂತ ಅಲೆ ಬಂದಿದೆ. ಆ ಅಲೆ ಎಷ್ಟು ಜೋರಾಗಿ ಬೀಸ್ತಾ ಇದೆ ಅಂದ್ರೆ ಈ ದೇಶದಲ್ಲಿ NDA ಮೈತ್ರಿಕೂಟದ ಸ್ಥಾನಗಳು, ಲೋಕಸಭಾ ಸ್ಥಾನಗಳು 400 ಸ್ಥಾನಗಳು ಬರುತ್ತೆ ಅಂತ ಹೇಳಿದ್ದಾರೆ. ಅನೇಕ ಈ ರೀತಿ ಯೋಜನೆಗಳು, ನೂರಾರು ಯೋಜನೆಗಳಿದೆ. ಜನ್ ಧನ್ ಏನಕ್ಕೆ ಅಕೌಂಟ್ಗಳು ಮಾಡಿಸಿದ್ರು ಅಂತಂದ್ರು, ಏನಕ್ಕೆ ಅಕೌಂಟ್ಗಳು ಮಾಡಿಸಿದ್ರು ಅಂತ. ಇವತ್ತು ಯಾವುದೇ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್, ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಮಿಡಲ್ ಮ್ಯಾನ್ ಇಲ್ಲ, ಯಾರೂ ಮಧ್ಯವರ್ತಿಗಳಿಲ್ಲ. ಇವತ್ತು ಏನ್ ಹಣ ಬರುತ್ತೆ ನಿಮ್ಮ ಅಕೌಂಟ್ಗೆ ಹೋಗುತ್ತೆ, ಹೋಗುತ್ತಾ ಇಲ್ಲಪ್ಪ? ಅದೇ ರೀತಿ ಇವತ್ತು ಜನೌಷಧಿ ಎಂತ ಕಾರ್ಯಕ್ರಮ ರೀ ಇದು ಜನೌಷಧಿ. ನಾನು ಆರೋಗ್ಯ ಸಚಿವನಾಗಿದ್ದಾಗ ಅದಕ್ಕೆ ಬಹಳ ವಿಶೇಷ ಒತ್ತನ್ನು ಕೊಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ 1250 ಮಳಿಗೆಗಳನ್ನ ತೆರೆದಿದ್ದೀವಿ. 1250 ಮಳಿಗೆ. ಇವತ್ತು ಆ ಜನೌಷಧಿ ಮಳಿಗೆಯಲ್ಲಿ ಯಾರಿಗೆ BP sugar ಇರ್ತದೆ, ಗಂಡ ಹೆಂಡತಿಗೆ ಇಬ್ಬರಿಗೂ ಇದ್ರೆ ಮೊದಲೆಲ್ಲ ಒಂದ್ ತಿಂಗಳಿಗೆ ಅದೇ 3-4 ಸಾವಿರ ಆಗೋದು ಖರ್ಚು ಅವರಿಗೆ. ಆದ್ರೆ ಇವತ್ತು ಜನೌಷಧಿ ಮಳಿಗೆಯಲ್ಲಿ ನೀವು ಅದೇ ಔಷಧಿಯನ್ನ ತೆಗೆದುಕೊಂಡ್ರೆ ಸುಮಾರು 2-2.5 ಸಾವಿರ ಕಡಿಮೆ ಆಗ್ತದೆ. ಅದೇ ಔಷಧಿ ಕೇವಲ 1,500ಕ್ಕೆ ಸಿಗ್ತಾ ಇದೆ. ಹೀಗೆ ಅನೇಕ ನೂರಾರು ಕಾರ್ಯಕ್ರಮಗಳನ್ನ ಮಾನ್ಯ narendramodi ಅವರು ಈ ದೇಶದ ಅಭ್ಯುದಯಕ್ಕೆ, ಸಾಮಾನ್ಯ ಜನರ ಇವತ್ತು ಜೀವನ ಮಟ್ಟ ಸುಧಾರಿಸಲಿಕ್ಕೆ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. 25 ಕೋಟಿ ಬಡವರನ್ನ ಬಡತನದಿಂದ ಮೇಲಕ್ಕೆ ತರುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಿರೋದು ಯಾರು? ಮಾನ್ಯ narendramodi ಅವರು. ಇವತ್ತು ನಾನು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಜಿಲ್ಲಾಸ್ಪತ್ರೆಯನ್ನ ಕೊಟ್ಟಿದ್ದೇವೆ ನಮ್ಮ ಸರ್ಕಾರ ಇದ್ದಾಗ. ಜಕ್ಕಲಮಡುಗುವಿಂದ ಇವತ್ತು ದೊಡ್ಡಬಳ್ಳಾಪುರ ನಗರಕ್ಕೆ ಕುಡಿಯುವ ನೀರಿನ ಯೋಜನೆಯನ್ನು ಮಾಡಿದ್ದೇವೆ. ಇಲ್ಲಿ ಶಾಲೆ ಮತ್ತು ಕೆಲವು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಒತ್ತನ್ನು ಕೊಟ್ಟಿದ್ದೇವೆ. ಇವತ್ತು ರೈತರಿಗೆ ನೋಡಿ ಒಂದು ಚಿಟ್ಟಿ ಕೊಟ್ಟವ್ರೆ, ಯಾರಿಗಾದ್ರೂ ಇವತ್ತು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೋಬೇಕು ಅಂತಂದ್ರೆ 3 ಲಕ್ಷ, 4 ಲಕ್ಷ. ಅದು ಏನ್ ತಕ್ಷಣ ಆಗಲ್ಲ, 3 ತಿಂಗಳು, 2 ತಿಂಗಳು, 4 ತಿಂಗಳು. ನಮ್ ಕಾಲದಲ್ಲಿ ಎಷ್ಟಾಗ್ತಾ ಇತ್ತು? 24ರಿಂದ 25 ಸಾವಿರ ತಕ್ಷಣ ಮಾಡ್ತಾ ಇದ್ರು. 24 ಗಂಟೆ ಇಲ್ಲ 48 ಗಂಟೆ. ಅಮ್ಮಮ್ಮ ಅಂದ್ರೆ ಒಂದು ವಾರ ಅಷ್ಟೇನೇನಪ್ಪ. ಇವತ್ತೇನಾಗ್ತಾ ಇದೆ? ಇವೆಲ್ಲ ಕೂಡ ಸರ್ಕಾರವನ್ನ, ಸರ್ಕಾರದ ಖಜಾನೆಯನ್ನ ಹಾಳು ಮಾಡಿದ್ದಾರೆ, ದಿವಾಳಿ ಮಾಡಿದ್ದಾರೆ, ಜನರನ್ನ ಕೂಡ ಮೂರ್ಖರನ್ನಾಗಿ ಮಾಡಿದ್ದಾರೆ. ಅದೇ ಇವರು ಸಾಧನೆ.